ಸಿದ್ಧ ಹರ್ಬಲ್ ಕೇರ್, ಬೆಂಗಳೂರು ರಸ್ತೆ, ರಾಘವೇಂದ್ರ ಸ್ವಾಮಿ ದೇವಾಲಯದ ಹಿಂಭಾಗ, 2ನೇ ಕ್ರಾಸ್, ಚಿಂತಾಮಣಿ. ಇಲ್ಲಿ ಜೂನ್ 4ರ ಬುಧವಾರದಿಂದ ಆರಂಭವಾಗುತ್ತಿರುವ ಸಿದ್ಧ ಹರ್ಬಲ್ ಕೇರ್ನಲ್ಲಿ ಸಕ್ಕರೆ ಕಾಯಿಲೆ, BP, thyroid, ಮಲಬದ್ಧತೆ, ಕೂದಲು ಸಮಸ್ಯೆ, ಚರ್ಮ ಸಂಬಂಧಿತ ಸಮಸ್ಯೆಗಳು, ಕಿಡ್ನಿ ಸಮಸ್ಯೆ, ಲೈಂಗಿಕ ಸಮಸ್ಯೆ, ಎಲ್ಲ ಸ್ತ್ರೀರೋಗ ಸಮಸ್ಯೆಗಳು, PCOD, ಲಕ್ವ, ಒಂಟಿ ತಲೆನೋವು, ಪ್ರಸವ ನಂತರ ಬರುವ ರೋಗ ಸಮಸ್ಯೆಗಳು, ಅನ್ವಾಂಟೆಡ್ ಹೇರ್ಸ್, ಕ್ಯಾನ್ಸರ್ ಕೀಮೋಥೆರಪಿ ನಂತರ ಬರುವ ಸಮಸ್ಯೆಗಳು, ದೀರ್ಘಕಾಲಿಕ ಮೂಲೆ ನೋವುಗಳಿಗೆ, ಕರುಳು ಸಮಸ್ಯೆ ಸೇರಿದಂತೆ ಎಲ್ಲ ರೀತಿಯ ಆರೋಗ್ಯ ಸಮಸ್ಯೆಗಳಿಗೆ ನಮ್ಮಲ್ಲಿ ಶಾಶ್ವತ ಪರಿಹಾರ ನೀಡಲಾಗುವುದು. ವಿವರಗಳಿಗೆ ಸಂಪರ್ಕಿಸಿ 7349399362, 9363203259ಕ್ಕೆ ಸಂಪರ್ಕಿಸಬಹುದು. RCB ವಿಜಯೋತ್ಸವದ ಕಾಲ್ತುಳಿತದಲ್ಲಿ ಬಲಿಯಾದ ಗೋಪಲ್ಲಿ ಪ್ರಜ್ವಲ್ ರವರ ಮನೆಗೆ ಉನ್ನತ ಶಿಕ್ಷಣ ಸಚಿವ ಡಾ MC ಸುಧಾಕರ್ ಅವರು ಭೇಟಿ ನೀಡಿ ಕುಟುಂಬದವರಿಗೆ ಸಾಂತ್ವನ ತಿಳಿಸಿ ಸರ್ಕಾರದಿಂದ ಸಿಗುವ ಸೌಲಭ್ಯಗಳನ್ನು ಕೊಡಿಸುವುದಾಗಿ ಮೃತ ಯುವಕನ ಕುಟುಂಬದವರಿಗೆ ಭರವಸೆ ನೀಡಿದರು. ಜೂನ್ 4ರ ಬುಧವಾರ ಬೆಂಗಳೂರಿನಲ್ಲಿ ನಡೆದ RCB ವಿಜಯೋತ್ಸವದಲ್ಲಿ ಚಿಂತಾಮಣಿ ತಾಲೂಕು ಮುರುಗಮಲ್ಲ ಹೋಬಳಿ ಗೋಪಲ್ಲಿ ಗ್ರಾಮದ 22 ವರ್ಷದ ಯುವಕ ಪ್ರಜ್ವಲ್ ಪಾಲ್ಗೊಂಡು ಚಿನ್ನಸ್ವಾಮಿ ಕ್ರೀಡಾಂಗಣದ ಬಳಿ ನಡೆದ ವಿಜಯೋತ್ಸವದಲ್ಲಿ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿದ್ದರು. ಭಾನುವಾರ ಉನ್ನತ ಶಿಕ್ಷಣ ಸಚಿವ ಡಾ MC ಸುಧಾಕರ್ ಅವರು ಗೋಪಲ್ಲಿ ಗ್ರಾಮದಲ್ಲಿನ ಮೃತ ಯುವಕ ಪ್ರಜ್ವಲ್ ಅವರ ಮನೆಗೆ ಭೇಟಿ ನೀಡಿ ಮೃತರ ಕುಟುಂಬಕ್ಕೆ ಸಾಂತ್ವನ ತಿಳಿಸಿ ಕುಟುಂಬದವರಿಗೆ ಧೈರ್ಯ ತುಂಬಿದರು. ಈ ವೇಳೆ ಸಚಿವ ಡಾ MC ಸುಧಾಕರ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ, RCB ವಿಜಯೋತ್ಸವದ ಸಂದರ್ಭದಲ್ಲಿ 11 ಜನ ಯುವಕರ ಕಾಲ್ತುಳಿತದಲ್ಲಿ ಸಾವನ್ನಪ್ಪಿರುವುದು ಬೇಸರದ ಸಂಗತಿಯಾಗಿದೆ. ವಿರೋಧ ಪಕ್ಷದವರು ಈ ಘಟನೆಗೆ ಕಾರಣ ಸರ್ಕಾರವೆಂದು ದೂಷಿಸುವುದು ಸರಿಯಲ್ಲ. ಮೃತ ಯುವಕನ ಕುಟುಂಬಕ್ಕೆ ಸರ್ಕಾರದಿಂದ ಸಿಗುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಪ್ರಾಮಾಣಿಕವಾಗಿ ಕೊಡಿಸುತ್ತೇನೆ ಎಂದು ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಕೆಪಿಸಿಸಿ ಸದಸ್ಯ ಕೃಷ್ಣಮೂರ್ತಿ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ಗಂಡಗಾನಹಳ್ಳಿ ಶ್ರೀರಾಮರೆಡ್ಡಿ, ಗೋಪಲ್ಲಿ ಮಂಜು, ನಂದಿಗಾನಹಳ್ಳಿ ಪಟೇಲ್ ಅಶ್ವಥ್ ರೆಡ್ಡಿ, ಮುದ್ದಳ್ಳಿ ನಲ್ಲಪರೆಡ್ಡಿ ಸೋಮಣ್ಣ, ನಿಮ್ಕಾಯಲಹಳ್ಳಿ ಶಿವಾಜಿರಾವ್, GT Srinivasa Reddy, Reddappa, Venu, Anjaneya Reddy ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಂಭ್ರಮಾಚರಣೆ ಸಂದರ್ಭದಲ್ಲಿ ನಡೆದಂಥ ಒಂದು ಭಾಳ ದೊಡ್ಡ ದುರ್ಘಟನೆ ಇದು. ನಾವ್ಯಾರು ಈ ರೀತಿಯಾಗಿ ಒಂದು ಸಂಭ್ರಮ ಈ ರೀತಿ ಶೋಕದ ರೀತಿಯಲ್ಲಿ ಪರಿವರ್ತನೆ ಆಗ್ತದೆ ಅಂತ ಹೇಳಿ ನಾವ್ಯಾರೂ ನಿರೀಕ್ಷೆ ಮಾಡಿರಲಿಲ್ಲ. ಬಹುಶಃ ನಾನು ಕಂಡಂಗೆ, ನಾನೊಬ್ಬ ಕ್ರಿಕೆಟ್ ಪಟುವಾಗಿ, ಅಭಿಮಾನಿಯಾಗಿ ನಾನು ಕಂಡಂಗೆ ಈ ರೀತಿಯಾದಂಥ ಒಂದು ಜನರಲ್ಲಿ ಅದು ಉತ್ಸಾಹ ಅಂತ ಹೇಳಬೇಕು, ಇಲ್ಲ ಬೇರೆ ರೀತಿಯಲ್ಲಿ ಅದನ್ನು ಹೇಳಬೇಕು ಅಂತಕ್ಕಂಥದ್ದು ನನಗೆ ಗೊತ್ತಾಗ್ತಿಲ್ಲ.
ನಿರೀಕ್ಷೆ, ನಾವು ಯಾರೂ ಊಹಿಸಿದ ರೀತಿಯಲ್ಲಿ
ಸುಮ್ಮನೆ ಒಂದು ಹೆಜ್ಜೆ ಹಿಂದೆ ಬನ್ನಿ, ಒಂದು ಹೆಜ್ಜೆ ಹಿಂದೆ ಬನ್ನಿ.
ನಾವು ಕನಸು ಮನಸ್ಸಿನಲ್ಲೂ ಈ ರೀತಿ ಒಂದು ಸಂತೋಷದ ಕ್ಷಣಗಳು ಈ ರೀತಿ ಬದಲಾಗ್ತವೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಿರಲಿಲ್ಲ.
ಬರುತ್ತಾ ಪ್ರಕಾಶ್? ಮುಂದೆ ಬನ್ನಿ.
ಈಗ ಅದ್ರ ಬಗ್ಗೆ ಎಷ್ಟೇ ಹಂಗಾಗಿದ್ರೆ ಹಿಂಗಾಗ್ತಿತ್ತು, ಹೀಗೆ ಮಾಡ್ಬೋದಿತ್ತು, ಮತ್ತೊಂದು ಮಾಡ್ಬೋದಿತ್ತು, ಇವೆಲ್ಲ ನಾವು ಮಾತಾಡೋದ್ರಲ್ಲಿ ಬಹುಶಃ ಅರ್ಥ ಇಲ್ಲ. ಯಾಕಂದರೆ ಮುಗ್ದೋಗಿದೆ. ಹೋಗಿರ್ತಕ್ಕಂಥ ಜೀವ ಇವತ್ತು ನಾವು ಯಾರ ಬಗ್ಗೆ ಮತ್ತೊಬ್ಬರ ಬಗ್ಗೆ ಟೀಕೆ ಮಾಡೋದ್ರಿಂದ ಹೋಗಿರ್ತಕ್ಕಂಥ ಜೀವ ವಾಪಸ್ ಬರೋದಿಲ್ಲ. ಆ ನೋವು ಕಳ್ಕೊಂಡಿರೋರಿಗೆ ಮಾತ್ರ ಗೊತ್ತಿರ್ತದೆ. ನಾವಿವತ್ತು ಬಂದು ಒಂದು 5 ನಿಮಿಷ, 10 ನಿಮಿಷ, ಅರ್ಧ ಗಂಟೆ ಕೂತು ಸಾಂತ್ವನ ಹೇಳ್ಬೋದು. ಆದರೆ ಹೆತ್ತ ಪೋಷಕರಿಗೆ, ನಾವೆಲ್ಲರೂ ಇವತ್ತು ಮಕ್ಕಳಿರ್ತಕ್ಕಂಥವ್ರು, ಆ ನೋವು ಕಳ್ಕೊಂಡವ್ರು ಮಾತ್ರ ಇರ್ತದೆ.
ಇದೆಯಲ್ಲ.
ಅದು ನಿರಂತರವಾಗಿ ಅವರ ಜೀವಂತ ಪರ್ಯಂತವಾಗಿ ಆ ನೆನಪುಗಳು, ಆ ನೋವು ಕಾಡ್ತಾ ಇರ್ತದೆ. ಇದು ಒಂದು ಮಾನವನಾಗಿ ಹುಟ್ಟಿರ್ತಕ್ಕಂಥ ಯಾವುದೇ ಜೀವ, ನಾನು ಮಾನವ ಅಂತ ಹೇಳೋದಿಲ್ಲ, ಯಾವುದೇ ಜೀವರಾಶಿ. ಮತ್ತು ಬೇರೆ ನಾವು ಏನೋ ಬುದ್ಧಿವಂತರು, ನಾವು ಮಾನವರು ಅಂತಕ್ಕಂಥ ಭಾವನೆ ಇದ್ದರೂ ಕೂಡ ನಮ್ಮ ಮುಂದೆ ಇರ್ತಕ್ಕಂಥ ಪ್ರಾಣಿ ಸಂಕುಲ ಮತ್ತೊಂದು ನಾವು ಕೆಲವು ನೋಡಿದಾಗ ಏನಾದರೂ ಅವರು ಅವರ ಒಂದು ಕುರಿಯನ್ನು ಕಳ್ಕೊಂಡಾಗ ಆ ರೋದನ ಅಂತಕ್ಕಂಥದ್ದು ನಾವು ನೋಡಿದ್ದೀವಿ. ಇವತ್ತಿದು ಅವರಿಗೆ ಧೈರ್ಯ ತುಂಬತಕ್ಕಂಥ ಸಂದರ್ಭ ಮತ್ತು ಜೀವನದಲ್ಲಿ ಅದನ್ನು ಆದಷ್ಟು ಮರೆತು ಮುಂದೆ ಹೋಗ್ತಕ್ಕಂಥದ್ದು, ಉಳಿದಿರ್ತಕ್ಕಂಥ ಜೊತೆಯಲ್ಲಿರ್ತಕ್ಕಂಥ ಮಕ್ಕಳು ಯಾರಿರ್ತಾರೆ ಅವರನ್ನು ಅವರ ಭವಿಷ್ಯತ್ತು ಉಜ್ವಲ ಆಗಲಿ ಅಂತಕ್ಕಂಥ. ಈ ಘಟನೆ ನನಗೆ ಸುಮಾರು 5:30ಗೆ ಗೊತ್ತಾಯಿತು. ಗೊತ್ತಾದ ಕೂಡಲೇ ಯಾರು ಏನಂತಕ್ಕಂಥದ್ದು ಯಾರಿಗೂ ಮಾಹಿತಿ ಇರಲಿಲ್ಲ. ಎಲ್ಲೋ ಒಂದು ರೀತಿ ನನಗೆ ಭಾಳ ಒಂದು ರೀತಿ ಆಘಾತ ಆಯಿತು, ಸಮಾಧಾನ ಆಗಲಿಲ್ಲ, ಮನಸ್ಸು ಭಾಳ ನೋವಾಗ್ತಿತ್ತು. ಯಾಕೆ ಅಂತ ನನಗೆ ವಿಶೇಷವಾಗಿ ಯಾಕೆ ಇಷ್ಟು ಇದ್ರ ಬಗ್ಗೆ ನೋವಾಗ್ತಿತ್ತು ಅಂತ ನನಗೂ ಊಹೆಗೆ ಸಿಲುಕಲಿಲ್ಲ. ಆದರೆ ರಾತ್ರಿ 9 ಗಂಟೆಗೆ ನನಗೆ, 9, 9:30ಗೆ ನನಗೆ ನಮ್ಮ ಕೃಷ್ಣಮೂರ್ತಿಯವರು ಮತ್ತು ಗೊಟ್ಟಳ್ಳಿ ಅಶ್ವಥ್ ಅವರು ನಿರಂತರವಾಗಿ ಫೋನ್ ಮಾಡ್ತಾಯಿದ್ರು. ನಾನೊಂದಲ್ಲಿ ಒಂದು ಸಭೆ ಚರ್ಚೆಯಲ್ಲಿದ್ವಿ ನಾವು.
ನಾನು ನಂತರ ನನಗೆ ನಮ್ಮ DYSP ಅವರು ಮೆಸೇಜ್ ಹಾಕಿದ್ರು, ಈ ರೀತಿ ಚಿಂತಾಮಣಿಯ ಶ್ರವಣ್ ಅಂತಕ್ಕಂಥ ಹುಡುಗ ಈ ಥರ ಆಗಿದ್ದಾರೆ ಅಂತ. ನಾನು ತಕ್ಷಣ ಹಿಂದೆಯೇ ಇವ್ರಿಗೆ ಫೋನ್ ಮಾಡಿ ಏನು ಅಂತ ಹೇಳಿದಾಗ, ಈ ಥರ ನಮ್ಮ ಕೃಷ್ಣಪ್ಪನವರ ಮೊಮ್ಮಗ ಅಂತೇಳಿ ಹೇಳಿದ್ರು. ನಂತರ ನಾನು ತಕ್ಷಣ ಅಲ್ಲಿ ಸೀದಾ ಅಲ್ಲಿ ಎಲ್ಲಿದ್ದಾರೆ, ಎಲ್ಲಿ ಬಾಡಿ ಎಲ್ಲಿಟ್ಟಿದ್ದಾರೆ ಅಂತೇಳಿ ನಾನು ಬೋರಿಂಗ್ ಹೋದೆ. ಪಾಪ ಹುಡುಗ ಸ್ಟ್ರೆಚರ್ ಮೇಲೆ ಇದ್ದ. ನೋಡಿ ನನಗೆ ಭಾಳ ನೋವಾಯಿತು.
Mobile
ಅಲ್ಲೇ ನಾನು ಕೂತೆ. ಅಲ್ಲೇ ಕೂತು ಮತ್ತು ಬೇರೆಯವರೆಲ್ಲ ಊರಿನವ್ರು ಬಂದ ಮೇಲೆ ಏನೇನು ಪ್ರಕ್ರಿಯೆಗಳು ಮಾಡಬೇಕು ಅದೆಲ್ಲ ಮಾಡಿಸಿ, ನಂತರ ನಾವು ಬೆಳಗ್ಗೆ ಹೋಗ್ತೀವಿ ಸರ್, ಈಗ ಭಾಳ ನೋವಿನಲ್ಲಿದ್ದಾರೆ ಎಲ್ಲರೂ, ಈಗ ಬೇಡ, ರಾತ್ರಿ ಎಲ್ಲ ತೊಂದರೆ ಆಗುತ್ತೆ ಅಂತ ಹೇಳಿದ್ರು. 5 ಗಂಟೆಗೆ ಅವ್ರಿಗೆಲ್ಲ ಹೇಳಿ, BBMP ಅವ್ರಿಗೆಲ್ಲ ಹೇಳಿ ಆ್ಯಂಬುಲೆನ್ಸ್ ವ್ಯವಸ್ಥೆ ಮಾಡಿಸಿ ನಾನು ಈಗ ಅದು ನಮಗೆ ಕುಟುಂಬಕ್ಕೆ ಗೊತ್ತಿರ್ತಕ್ಕಂಥ ಅವರು ಮಗ ಇವತ್ತು ತೀರ್ಕೊಂಡಿದ್ದಾನೆ ಅಂತಕ್ಕಂಥ ಮಾಹಿತಿ ಇರಲಿಲ್ಲ. ಬಹುಶಃ ಆ ಸಂದರ್ಭದಲ್ಲಿ ನನ್ನ ಗಮನಕ್ಕೆ ಬಂದಿದ್ದರೆ ನಾನು ರಾತ್ರಿಯಲ್ಲೇ ಹೋಗಿ ಅಲ್ಲಿ ಅವ್ರ ಜೊತೆ ಇರ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದೆ. ನನಗೆ ತಿಳಿದು ಬೆಳಗ್ಗೆ 9:30 9:45ಕ್ಕೆ ವಿಷಯ ಗೊತ್ತಾಯಿತು. ನಾನು ತಕ್ಷಣ ನನಗೆ ಬೇರೆ ಒಂದು ಕಾರ್ಯಕ್ರಮ ನಿಗದಿಯಾಗಿತ್ತು. ಕಾರ್ಯಕ್ರಮ ಅಂದರೆ ಏನು ಬೇರೆ ಸಂಭ್ರಮ ಅಲ್ಲ, ಒಂದು ಮೀಟಿಂಗ್ ಫಿಕ್ಸ್ ಆಗಿತ್ತು. ಅದು ನಾನು ತಕ್ಷಣ ಫೋನ್ ಮಾಡಿ ಈ ಥರ ವಿಷಯ ಹಿಂಗೇನು ಅಂದಾಗ, ಯಾವುದು ಸರ್ ನಮಗೂ ಗೊತ್ತಾಯಿತು, ಲೇಟಾಗಿ ಗೊತ್ತಾಯಿತು ಅಂತ ಹೇಳಿದ್ರು. ನಾನು ಹೇಳಿ ಅವ್ರಿಗೆ ಅಂತ ವಿವರ ತೊಗೊಂಡ್ಮೇಲೆ ಈ ಥರ ಹೇಳಿದ್ರು. ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದಾರೆ, ನಮ್ಮೂರಿನವರು ಯಾವಾಗೂ ಇಲ್ಲಿ ಬರ್ತಾ ಇರ್ತಾರೆ, ಚುನಾವಣೆ ಸಂದರ್ಭದಲ್ಲಿ ಮತ್ತೊಂದು ಸಂದರ್ಭದಲ್ಲಿ ಸಕ್ರಿಯವಾಗಿರ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿದ್ರು.
ಡೌನ್
ನಾನು ಹೇಳಿದೆ, ಈ ರೀತಿ ನಾನು ತಕ್ಷಣ ಬರಲಿಕ್ಕಾಗೋದಿಲ್ಲ, ನನಗೆ ಮತ್ತೆ ಕ್ಯಾಬಿನೆಟ್ ಮೀಟಿಂಗ್ ಇದೆ, ನಾನು ಯಾವಾಗ ಬರ್ಬೇಕು ಹೇಳಿ ಅವ್ರ ಮನೆಗೆ ಹೋಗೋಣ ಅಂತ ಹೇಳಿದಾಗ ಅವರು ಕೇಳಬೇಕು ಹೇಳ್ತೀನಿ, ಇಲ್ಲ ಊರಿಗೆ ಬರಬೇಕಾ ಇಲ್ಲ ಯಲಹಂಕ ಅವ್ರ ಮನೆಗೆ ಹೋಗ್ಬೇಕಾ ಅಂತಕ್ಕಂಥದ್ದನ್ನು ಕೇಳಿ ಅಂತ ಹೇಳಿದೆ. ಅವ್ರು ಆಯಿತು ಕೇಳಿ ಹೇಳ್ತೀವಿ ಅಂತ ಹೇಳಿದ್ರು. ನಾನು ಮತ್ತು ನಮ್ಮ ಅಣ್ಣವರು ಮುನ್ಸಾಮರೆಡ್ಡಿ ಅಣ್ಣವ್ರಿಗೆ ಫೋನ್ ಮಾಡಿ, ಅವರು ಕುರ್ಟಳ್ಳಿಗೆ ಹೋಗಿ ಬರ್ತಾಯಿದ್ರು. ನಾನು ಅವ್ರಿಗೆ ಹೇಳ್ದಿಲ್ಲ, ಗೋಪಲ್ಲಿಲ್ಲೂ ನಮ್ಮ ಹುಡುಗ ಈ ಥರ ಆಗಿದ್ದಾನೆ, ನನ್ನ ಪರವಾಗಿ ನೀವು ಅಲ್ಲಿ ಹೋಗಿ ಅಂತೇಳಿ ಅವರು ಬಂದು ಇಲ್ಲಿ ಹೋಗಿದ್ದಾರೆ. ಇದು ಮಾತುಗಳಲ್ಲಿ ಹೇಳಿ ಆ ನೋವನ್ನು ನಾವು ಯಾರೂ ಸರಿ ಮಾಡಲಿಕ್ಕೆ ಆಗೋದಿಲ್ಲ. ಆದರೆ ಈಗ ಆಗೋಗಿದೆ. ಅದ್ರ ಬಗ್ಗೆ ಬೇರೆ ತನಿಖೆ ಮತ್ತೊಂದು ಇವೆಲ್ಲ ಅದು ಆಗೋದು ಬೇರೆ ವಿಚಾರ. ಆದರೆ ಯಾರಿವತ್ತು ಎಲ್ಲರೂ ಯುವಕರು, 13 ವರ್ಷದ ಬಾಲಕಿ ಅವರ ಪೋಷಕರ ಮುಂದೆನೇ ತೊಂದರೆ ಆಗಿದೆ.
ಕ್ಯಾಮ್ರಾ.
ಎಷ್ಟು ಮಟ್ಟಿಗೆ ಇದು ಒಂದು ಜನರ ಮೇಲೆ ಈ ಒಂದು IPL ಪ್ರಭಾವ ಬೀರಿದೆ ಅಂತಕ್ಕಂಥದ್ದು ನಾವು ಯಾರೂ ಊಹಿಸಲಿಕ್ಕೆ ಸಾಧ್ಯ ಇಲ್ಲ.
ಅದರಿಂದ ಈ ಒಂದು ದುಃಖದ ಸಂದರ್ಭದಲ್ಲಿ ನಾನಿಷ್ಟೇ ಅವ್ರಿಗೆ ಹೇಳಲಿಕ್ಕೆ ಬಯಸೋದು, ದಯವಿಟ್ಟು ಧೈರ್ಯ ತಗೊಳ್ಳಿ. ಹೆಣ್ಮಗು ಇದ್ದಾಳೆ, ಆ ಮಗು ಭವಿಷ್ಯದ ಬಗ್ಗೆ ಆಲೋಚನೆ ಮಾಡಿ. ಯಾರೂ ನಾವು ನಿರ್ದಿಷ್ಟವಾಗಿ ನಮ್ಮ ಜೀವಿತಾವಧಿ ಈ ರೀತಿ ಇರ್ತದೆ, ನಾವು ಎಷ್ಟು ದಿವಸ ಬದುಕ್ತೀವಿ ಅಂತಕ್ಕಂಥದ್ದು ನಮ್ಮ ಕೈಯಲ್ಲಿ ಯಾರ ಕೈಯಲ್ಲೂ ಇಲ್ಲ. ಇದೆಲ್ಲ ವಿಧಿ ನಿರ್ಣಯ. ಹುಡುಗ ಫ್ಯಾಕ್ಟ್ರಿಗೆ ಸೆಕೆಂಡ್ ಶಿಫ್ಟ್ಗೆ ಹೋಗುವಂಥವನು ನಂತರ ಸ್ನೇಹಿತರು ಇಲ್ಲಿ ಹೋಗೋಣ ಬಾ ಅಂಥೇಳಿ ಕರೆದಾಗ ಮನೆಗೆ ಹೋಗಿ ಮತ್ತೆ RCB Jersey ಹಾಕ್ಕೊಂಡು ಇಲ್ಲಿ ಹೋಗ್ತಾನೆ, ಈ ಥರ ದುರಂತ ಆಗುತ್ತೆ ಅಂದರೆ ನಾವು ಇದಕ್ಕೆ ಏನು ಹೇಳ್ಬೇಕು? ಇಲ್ಲ ಅವ್ನು ಫ್ಯಾಕ್ಟ್ರಿಗೆ ಹೋಗಿದ್ರೆ ಉಳಿತಿದ್ದ ಅಂತಕ್ಕಂಥದ್ದು, ಇವೆಲ್ಲ ಹಂಗಂತೆ ಆಗಂತೆ ಈಗಂತೆ ಅಂತಕ್ಕಂಥದ್ದು ಮಾತಾಡೋದ್ರಲ್ಲಿ ಏನು ಅರ್ಥ ಇಲ್ಲ. ಇವತ್ತು ಅವನ್ನ ಕರ್ಕೊಂಡೋಗಿದೆ ವಿಧಿ, ಅವರನ್ನು ಅಲ್ಲಿ ಕರ್ಕೊಂಡೋಗಿ ಬಹುಶಃ ಇದು ಅಲ್ಲಿ ನಿರ್ಣಯ ಆಗಿತ್ತು ಅಂತ ಕಾಣ್ತದೆ. ಅದರಿಂದ ನಾವು ಯಾರೂ ಅದ್ರ ಬಗ್ಗೆ ಹೆಚ್ಚು ಮಾತಾಡಿ ಮತ್ತೆ ಅವರಿಗೆ ನೋವು ಕೊಡುವಂಥದ್ದು ಮತ್ತೊಂದು ಮಾಡೋಕ್ಕೆ ಸರಿಯಿಲ್ಲ. ಒಟ್ಟಿನಲ್ಲಿ ನಾನು ಅವರ ನೋವಿನಲ್ಲಿ ನಾವೆಲ್ಲ ಭಾಗಿಯಾಗಿದ್ದೀವಿ. ಅವರಿಗೆ ದೇವರು ಆ ನಷ್ಟವನ್ನು ಭರಿಸ್ತಕ್ಕಂಥ, ಆ ನೋವನ್ನು ಭರಿಸ್ತಕ್ಕಂಥ ಧೈರ್ಯ ಕೊಡಲಿ. ಅವ್ರ ಮಗಳು ಡಿಪ್ಲೊಮೊ ಆಗಿ DCET diploma CET ಪರೀಕ್ಷೆ ಬರೆದಿದ್ದಾರೆ. ಆ ಮಗುನ ಚೆನ್ನಾಗಿ ಓದಿಸಿ ಫಲಿತಾಂಶ ಬಂದ ಮೇಲೆ ಹೇಳಿ ಅದು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಸಲಹೆಯನ್ನು ನಾನು ಕೊಡಿಸ್ತೇನೆ. ಯಾಕಂದರೆ ಅಲ್ಲಿ ಎಡವಟ್ಟು ಮಾಡ್ತಾರೆ ಭಾಳ ಜನ ಮಕ್ಕಳು. ಆ ರೀತಿ ನಾನು ಯಾವ ರೀತಿ ಅದಕ್ಕೆ ಒಂದು ಒಳ್ಳೆ ಕಾಲೇಜ್ನಲ್ಲಿ ಸಿಗುವಂಥದ್ದಕ್ಕೆ ಆಪ್ಷನ್ ಎಂಟ್ರಿ, ಯಾಕಂದರೆ ಮಕ್ಕಳಿಗೆ ಗೊತ್ತಾಗೋದಿಲ್ಲ ಎಲ್ಲಿ ಏನು ಅಂತಕ್ಕಂಥದ್ದು. ಭಾಳಷ್ಟು ಜನ ನಮ್ಮ ಹತ್ರ ಸರ್ ಗೊತ್ತಿಲ್ದಿರ ಆ ಎಂಟ್ರಿ ಮಾಡಿದ್ವಿ, ಈ ಎಂಟ್ರಿ ಮಾಡಿದ್ವಿ ಅಂತ ಕೈ ತಪ್ಪೋದ್ಮೇಲೆ ಬರ್ತಾರೆ. ಅದಕ್ಕೆ ಮುಂಚಿತವಾಗಿ ಅವ್ರಿಗೆ ಸ್ವಲ್ಪ ಗೈಡ್ ಮಾಡೋಣ ಅಂತೇಳಿ ನಾನು ಅವ್ರಿಗೆ ಸಲಹೆ ಕೊಟ್ಟಿದ್ದೀನಿ. ಅವ್ರ ಜೊತೆ ನಾವಿದ್ದೀವಿ. ಸರ್ಕಾರದ ಪರಿಹಾರ ಮತ್ತೊಂದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗಲ್ಲ. ಸರ್ಕಾರ ಅದ್ರ ಬಗ್ಗೆ ಈಗಾಗಲೇ ಘೋಷಣೆ ಮಾಡಿದೆ. ಈಗಾಗಲೇ ಕೋರ್ಟಲ್ಲಿ ಪತ್ರನೂ ನನಗೆ ಬಂದಿದೆ, ಅದನ್ನು ಹಸ್ತಾಂತರ ಮಾಡುವಂಥದ್ದು. ಅದ್ರ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಇದು ನಮಗೆಲ್ರಿಗೂ ಭಾಳ ನೋವು ತಂದಿದೆ ಈ ಘಟನೆ. ಮುಖ್ಯಮಂತ್ರಿಗಳು ಅಷ್ಟೇ ಭಾಳಷ್ಟು ಕುಗ್ಬಿಟ್ಟಿದ್ದಾರೆ ಈ ಘಟನೆ ಭಾಳಷ್ಟು. ಯಾಕಂದರೆ ಅವರು ಒಬ್ಬ ಮಗನನ್ನು ಕಳ್ಕೊಂಡಿದ್ದಾರೆ. ಅದರ ನೋವು ಏನು ಅಂತಕ್ಕಂಥದ್ದು ನಿರಂತರವಾಗಿ ಅವ್ರಿಗೂ ಚೆನ್ನಾಗಿ ಗೊತ್ತಿದೆ. ಅದರಿಂದ ಭಾಳ ಇದು ವಿಚಾರದಲ್ಲಿ ಎಲ್ಲ ಸಣ್ಣ ವಯಸ್ಸಿನ ಹುಡುಗರು, ಹೆಣ್ಮಕ್ಳು ತೀರ್ಕೊಂಡಿರೋದ್ರಿಂದ ಇದು ಭಾಳ ನೋವಾಗಿದೆ. ಈ ಸಮಸ್ಯೆ ಬಹುಶಃ ಮುಂದೆ ಈ ರೀತಿ ಆಗಬಾರ್ದು ಅಂತಕ್ಕಂಥದ್ದು, ಈ ರೀತಿ ಸನ್ನಿವೇಶಗಳು ಉದ್ಭವ ಆಗಬಾರ್ದು ಅಂತಕ್ಕಂಥದ್ದು ನಮ್ಮೆಲ್ಲರ ಬಯಕೆ. ಅದರಿಂದ ಸರ್ಕಾರ ತನಿಖೆಗಳು ಮಾಡ್ತಾ ಇದೆ. ತನಿಖೆಗಳು ಮತ್ತೊಂದು ಮಾಡಿ ಏನು ಸತ್ಯ ಅಂತಕ್ಕಂಥದ್ದು ಒಂದು ಕಡೆ, ಆದರೆ ಒಂದು ರೀತಿ ಇದು ಎಲ್ಲರಿಗೂ ಮುಂದೆ ಏನು ಎಷ್ಟೇ ಒತ್ತಡ ಬರಲಿ, ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ದಿರ, ಯಾವುದೇ ವಿರೋಧ ಪಕ್ಷದ ಮತ್ತೊಂದು ಟೀಕೆ ಟಿಪ್ಪಣಿಗಳಿಗೆ ಬೆಲೆ ಕೊಡ್ದಿರ ದೃಢವಾದಂಥ ಒಂದು ನಿರ್ಣಯವನ್ನು ಮಾಡ್ತಕ್ಕಂಥದ್ದು ಕಡೆ ನಾವು ಆಲೋಚನೆ ಮಾಡಬೇಕಾಗುತ್ತೆ. ಘಟನೆ ನಡೆದಂಥ ದಿನ 10 ಲಕ್ಷ ಘೋಷಣೆ ಮಾಡಿದ್ರು. ಎಲ್ಲರ ಅಭಿಪ್ರಾಯ ಇತ್ತು, ಇಲ್ಲ ಭಾಳ ನಾವ್ಯಾರು ಅದನ್ನು ಜೀರ್ಣ ಮಾಡ್ಕೊಳಕ್ಕಾಗ್ದಿರೋ ರೀತಿಯಲ್ಲಿ ಆಗಿರ್ತಕ್ಕಂಥದ್ದು. ಎಲ್ಲ ಯುವಕರು, ಭಾಳಷ್ಟು ಜನ ಬಡ ಕುಟುಂಬದವರು, ಇದಕ್ಕೆ ಇನ್ನೂ ಹೆಚ್ಚು ಪರಿಹಾರ ಮಾಡಬೇಕು ಅಂತಕ್ಕಂಥ ಒತ್ತಡ ಎಲ್ಲರಿಗೂ ಇತ್ತು. ಮುಖ್ಯಮಂತ್ರಿಗಳು ಅದಕ್ಕೆ ಸ್ಪಂದಿಸಿ ನಿನ್ನೆ ರಾತ್ರಿ 25 ಲಕ್ಷ ಮಾಡಿದ್ದಾರೆ. ಈಗಾಗಲೇ ನಮ್ಮ ಕುರುಟಳ್ಳಿ ಶ್ರವಣ್ ಕುಮಾರ್ ಅವರಿಗೆ ಕುಟುಂಬಕ್ಕೆ ಈಗಾಗಲೇ ನನ್ನ ಹತ್ರ ಆದೇಶ ಪತ್ರ ಇದೆ. ಜಿಲ್ಲಾಧಿಕಾರಿಗಳು ಅದನ್ನು ನಾಳೆ ತಲುಪಿಸ್ತಾರೆ. ಪ್ರಜ್ವಲ್ ಅವರದ್ದು, ಅವರು ಬೆಂಗಳೂರಿನಲ್ಲಿ ನೆಲೆಸಿದ್ದರಿಂದ ಬೆಂಗಳೂರಿನಲ್ಲಿ ಅವರ ಏನು ವಸತಿ, ಏನು ಅವರ ಒಂದು ವಿಳಾಸವನ್ನು ಕೊಟ್ಟಿದ್ದರಿಂದ ಅದು ನಾನೀಗ ನಮ್ಮ ಕಮಿಷನರ್, ನಮ್ಮ ಹಿಂದೆ ನಮ್ಮಲ್ಲಿ ಕಮಿಷನರ್ ಆಗಿದ್ದರು, ಈಗ ಬೆಂಗಳೂರು ಜಿಲ್ಲಾಧಿಕಾರಿ ಇದ್ದಾರೆ, ನಗರ ಜಿಲ್ಲಾಧಿಕಾರಿ ಅವರ ಹತ್ರ ಇದೆ. ನಾಳೆ ಅವರ ಅದನ್ನು ಚೆಕ್ಕೆಲ್ಲ ರೆಡಿ ಮಾಡಿ ನೇರ ಅವರಿಗೆ ತಲುಪಿಸುವಂಥ ಕೆಲಸ ಮಾಡ್ತಾರೆ. ನಾಳೆ ಅಥವಾ ಇಲ್ಲ ನಾಡಿದ್ದು ಅದನ್ನು ತಲುಪಿಸುವಂಥ ಕೆಲಸ ಮಾಡ್ತಾರೆ. ಅದೆಲ್ಲ ಒಂದು ಕಡೆ ಬಿಡಿ, ಅದೆಲ್ಲ ನಾವು ಅದ್ರ ಬಗ್ಗೆ ನಾನು ಹೆಚ್ಚು ಅದನ್ನು ಜೀವಕ್ಕೆ ನಾವು ಇವತ್ತು ಬೆಲೆ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಆ ಹುಡುಗ ಕುಟುಂಬಕ್ಕೆ ಆಧಾರವಾಗಿದ್ದ. ತಂದೆ ತಾಯಿ ಇಬ್ಬರು ಕಷ್ಟಪಟ್ಟು ಕೆಲಸ ಮಾಡಿ ಮಕ್ಕಳನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸುವಂಥ ಕೆಲಸವನ್ನು ಮಾಡಿದ್ದಾರೆ. ಅದರಿಂದ ಅದಕ್ಕೆ ನಾವು ಪರಿಹಾರ ಕೊಟ್ಟು ನಾವು ಅದಕ್ಕೆ ಬೆಲೆ ಕಟ್ಟತಕ್ಕಂಥದ್ದನ್ನು ನಾವು ಹೆಚ್ಚು ಅದನ್ನು ಹೇಳಲಿಕ್ಕೆ.